ಈ ನಲವತ್ತೆಂಟು ವರ್ಷದ ವ್ಯಕ್ತಿ ಬಹಳನೇ ಇಂಟ್ರೆಸ್ಟಿಂಗ್. ಇವರ ಹೆಸರು ಮಿಕೀಚಿ. ಇವರ ಹತ್ರ ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗರೆಟ್ ಬಡ್ಸ್ ಇದ್ದಾವೆ. ತನ್ನ ನಲವತ್ತೈದನೇ ವರ್ಷದಲ್ಲಿ ಓದೋದನ್ನ ಕಲಿತಾರೆ. ಸಮುದ್ರದ ಮಧ್ಯೆ ಎರಡು ತಿಂಗಳ ಕಾಲ ಸಿಗಾಕೊಂಡಿರ್ತಾರೆ. ಮತ್ತೆ ಜೈಲ್ಗೂ ಹೋಗಿದ್ದು ಬರ್ತಾರೆ ಹಾಗೂ ಎಣ್ಣೆಗೆ ದಾಸರಾಗಿರ್ತಾರೆ. ಆದರೆ ಈಗ ತನ್ನ ಊರಿನಲ್ಲಿರೋ ಸಿಗರೆಟ್ ಬಡ್ಸ್ನೆಲ್ಲ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಅದು ಯಾಕೆ? ಈಕ್ವೆಡರ್ನ ಒಂದು ಸಣ್ಣ ಐಲ್ಯಾಂಡ್ನಲ್ಲಿ ಇವರು ಹುಟ್ಟುತ್ತಾರೆ. ಹುಟ್ಟಿದ ಮೂರು ವರ್ಷಕ್ಕೆ ಭೂಕಂಪದಿಂದ ತನ್ನ ತಾಯಿನ ಕಳ್ಕೊತಾರೆ. ಬಡತನದ ಕಾರಣ ಯಾವುದೇ ಸ್ಕೂಲ್ಗೆ ಹೋಗೋಕೆ ಸಾಧ್ಯವಾಗೋದಿಲ್ಲ. ಒಬ್ಬ ಶ್ರೀಮಂತ ವ್ಯಕ್ತಿ ಅವ್ರ ತಂದೆಗೆ ಹಣ ಕೊಟ್ಟು ಆ ಹುಡುಗನ ಓದಿಸ್ತೀನಿ ಅಂತ ಕರ್ಕೊಂಡೋಗ್ತಾನೆ. ಆದರೆ ಕರ್ಕೊಂಡೋಗಿ ಅವನ ಐಲ್ಯಾಂಡ್ನಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರ್ತಾನೆ. ಜೀವನಕ್ಕೋಸ್ಕರ ಮೀನುಗಾರನಾಗಿ ಮೀನು ಹಿಡಿಯೋದನ್ನ ಕಲಿತಾನೆ. ಸಿಕ್ಕಿರೋ ಮೀನನ್ನು ಮಾರಿ ತನ್ನ ಜೀವನನ ಹೇಗೋ ನಡೆಸ್ತಾ ಇರ್ತಾನೆ. ಹಾಗೆ ಒಂದಿನ ಮೀನು ಹಿಡಿಯೋಕೆ ಸಮುದ್ರಕ್ಕೆ ಹೋದಾಗ ಅವನ ಬೋಟ್ನ ಇಂಜಿನ್ ಕೈ ಕೊಡುತ್ತೆ. ದುರಾದೃಷ್ಟ ಅಂದರೆ ಆ ಬೋಟ್ನಲ್ಲಿ ಇವನ್ನ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ತನ್ನ ಮೂವತ್ತೈದನೇ ವರ್ಷದಲ್ಲಿ ಎಪ್ಪತ್ತೇಳು ದಿನಗಳ ಕಾಲ ಸಮುದ್ರದ ಮಧ್ಯೆ ಸಿಗಾಕೊಂಡಿರ್ತಾನೆ. ಆದರೂ ತನ್ನ ನಂಬಿಕೆ ಕಳ್ಕೊಳ್ಳದೆ ತನ್ನ ಜೀವನ ಹಿಡ್ಕೊಂಡು ಯಾರಾದರೂ ಬರ್ತಾರೆ ಅಂತ ಕಾಯ್ತಾ ಇರ್ತಾನೆ. ಅದೃಷ್ಟನೋ ದುರಾದೃಷ್ಟನೋ ಬೇರೆ ಒಂದು ಮೀನಿನ ಹಡಗು ಅವನನ್ನು ಕಾಪಾಡಿ ಕರ್ಕೊಂಬಂದು ದಡಕ್ಕೆ ಬಿಡುತ್ತೆ. ಆದರೆ ದೋಣಿಯ ಬಾಡಿಗೆ ಕೊಟ್ಟಿಲ್ಲ ಅಂತ ಆ ದೋಣಿಯ ಮಾಲೀಕ ಅವನ್ನ ಜೈಲಿಗೆ ಕಳಿಸ್ತಾನೆ. ಜೈಲಿನಿಂದ ಬಿಡುಗಡೆ ಆದ ನಂತರ ಹನ್ನೆರಡು ವರ್ಷಗಳ ಕಾಲ ಕುಡಿತದ ದಾಸನಾಗಿರ್ತಾನೆ. ಆದರೆ ತನ್ನ ಮೇಲಿರೋ ನಂಬಿಕೆನ ಮಾತ್ರ ಕಳ್ಕೊಳೋದಿಲ್ಲ. ತನ್ನ ನಲವತ್ತೈದನೇ ವಯಸ್ಸಿನಲ್ಲಿ ಓದೋದನ್ನ ಕಲಿತಾನೆ. ಪೌಷ್ಟಿಕವಾದ ಆಹಾರವನ್ನು ತಿನ್ನೋದಕ್ಕೆ ಶುರು ಮಾಡ್ತಾನೆ. ತನ್ನ ದೇಹನ ದಂಡಿಸಿ ಶಿಸ್ತಿನಲ್ಲಿ ಇಟ್ಟು ಒಳ್ಳೆಯ ಆಲೋಚನೆ ಮಾಡಲು ಅಭ್ಯಾಸ ಶುರು ಮಾಡ್ತಾನೆ. ಆ ವಯಸ್ಸಿನಲ್ಲಿ ಕೂಡ ಓಡೋದನ್ನು ಕಲಿತು ಮ್ಯಾರಥಾನ್ನಲ್ಲಿ ಭಾಗವಹಿಸುತ್ತಾನೆ. ಮತ್ತೆ ತನ್ನ ಊರನ್ನ ಶುಚಿಗೊಳಿಸಲು ಐದು ವರ್ಷಗಳ ಕಾಲ ಸಿಗರೆಟ್ ಬಡ್ಸ್ನ ಕಲೆಕ್ಟ್ ಮಾಡಿ ಆ ಬಡ್ಸ್ನಿಂದ ಆಕರ್ಷಕವಾದ ಚಿತ್ರಗಳನ್ನು ತಯಾರಿಸುತ್ತಾನೆ. ಅದು ನೋಡಲು ಹೀಗಿರುತ್ತೆ. ಇದರಿಂದ ಊರಿನಲ್ಲಿ ತುಂಬಾನೇ ಫೇಮಸ್ ಆಗ್ತಾನೆ. ಮತ್ತೆ ಆ ಐಲ್ಯಾಂಡ್ಗೆ ಬರೋ ಪ್ರವಾಸಿಗರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಆಗಿ ನಿಂತ್ಕೋತಾನೆ.
ಅವನು ಎಲ್ಲ ಕಷ್ಟಗಳನ್ನು ಮೆಟ್ಟಿ ಐವತ್ತೆರಡನೇ ವರ್ಷದಲ್ಲಿ ಹೊಸ ಜೀವನ ಶುರು ಮಾಡ್ತಾನೆ. ಬಡವನಾಗಲಿ ಶ್ರೀಮಂತನಾಗಲಿ, ನಾನಾಗಲಿ ನೀವಾಗಲಿ, ನಮ್ಮ ಎಲ್ರಿಗೂ ಸಾಮಾನ್ಯವಾಗಿರೋದೊಂದೇ, ಅದೇ ನಾಳೆ. ನಾಳೆ ಅನ್ನೋದು ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಈ ಮನುಷ್ಯನೇ ಒಂದು ದೊಡ್ಡ ಉದಾಹರಣೆ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.